ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕೃತಜ್ಞತಾ ಸ್ತುತಿ. ನಾವೆಲ್ಲರೂ ಬಾಯಾರಿದವರು. ನೇರವಾಗಿ ನೀರು ಕುಡಿಯುವ ಬದಲು ಜೀವನ ಸರೋವರದ ಮೇಲೆ ತೇಲುವ ಕಳೆಯನ್ನು ಚೀಪುತ್ತಿದ್ದೇವೆ. ಈ ಕಳೆಗಳಲ್ಲಿ ಜಲಾಂಶ ಕಡಿಮೆ, ಆದ್ದರಿಂದ ದಾಹ ತಣಿಯುವುದಿಲ್ಲ. ನಮ್ಮ ನೀರಡಿಕೆ ಪೂರ್ಣವಾಗಿ ತಣಿಯಬೇಕಾದರೆ ನಾವೆಲ್ಲ ತೋರಿಕೆಯ ಆಚಾರಗಳಾಚೆಗೆ ಆಳ ಮುಳುಗಿ ಒಳಗೆ ಅಡಗಿರುವ ಜೀವನ ಸತ್ಯಗಳನ್ನು ಹುಡುಕಬೇಕಾಗುತ್ತದೆ. ಗುರುಗಳ ಅನುಭವ, ಪ್ರವಚನ, ದಿನಚರಿಗಳಿಂದ ನೀಡಿದ ಸಲಹೆ ಸೂಚನೆಗಳಿಂದ ಸಂಗ್ರಹಿಸಿದ ಕಥನ ಮಾಲಿಕೆಯಿದು. ಸ್ವಾಮೀಜಿಯವರು ಬದುಕಿ ಬೆಳೆದ ವಾತಾವರಣದ ಕಿರುಪರಿಚಯ ಮಾಡಿಕೊಡುವುದು ಮತ್ತು ಹಿಮಾಲಯದ ಹಿರಿಯರ ವ್ಯಕ್ತಿಚಿತ್ರಗಳನ್ನು ನೀಡುವುದು ಇದರ ಹಿಂದಿನ ಪ್ರೇರಣೆಗಳು. ಇಲ್ಲಿನ ಒಂದೊಂದು ಕತೆಗಳು ಅತ್ಯಮೂಲ್ಯವಾದ ಪಾಠಗಳನ್ನೊಳಗೊಂಡ ಬೋಧನಾ ಸಾಮಗ್ರಿಯಾಗಿದೆ. ಇಲ್ಲಿನ ಅನನ್ಯ ಅನುಭವಗಳು ಒಳಹೊರಗುಗಳ ಎಲ್ಲ ಹಂತಗಳಲ್ಲೂ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಹೇಗೆಂದರೆ, ಇದೊಂದು ಸಮುದ್ರ, ಆಳವನ್ನು ತಿಳಿಯಲು ಆಗುವುದಿಲ್ಲ. ಇದೊಂದು ಕೈಲಾಸ ಪರ್ವತ, ಒಂದೇ ಪ್ರಯತ್ನಕ್ಕೆ ಏರಲೂ ಆಗುವುದಿಲ್ಲ. ಇದೊಂದು ಆಕಾಶ, ಅಳೆಯಲೂ ಆಗುವುದಿಲ್ಲ. ಪ್ರತಿಯೊಂದು ಕತೆಗಳು ಪ್ರತಿ ಸಲ ಓದಿದಾಗಲೂ ಬೇರೆಯದೇ ವಿಶೇಷ ಅನುಭವಗಳನ್ನು, ಅರ್ಥಗಳನ್ನೂ ನೀಡುತ್ತದೆ. ಹೇಳುತ್ತಾ ಹೋದರೆ ಪುಸ್ತಕದ ಬಗ್ಗೆಯೇ ಇನ್ನೊಂದು ಅನುಭವ ಪುಸ್ತಕವನ್ನು ಬರೆಯಬಹುದು. ಈ ಆಧ್ಯಾತ್ಮಿಕ ಗ್ರಂಥವನ್ನು ಪಠಣ ಮಾಡಲು ಅನುಮತಿ ನೀಡಿದ ಕಾಮಧೇನು ಪುಸ್ತಕ ಭವನದ ದೀಪಕ್ ಸರ್ ರವರಿಗೆ ಅನಂತಾನಂತ ಕೋಟಿ ನಮನಗಳು. ಈ ಪುಸ್ತಕದೊಡನೆ ಪ್ರಯಾಣ ಮಾಡಲು ಪ್ರೇರೇಪಿಸಿದ ಗುರುಗಳಿಗೂ, ಸ್ನೇಹಿತರಿಗೂ, ಗುರುಬಾಂಧವರಿಗೂ, ಹಿತೈಷಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬೋಲೋ ಸಬ್ ಸಂತ್ ಕಿ ಜೈ.